ನಗರದ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಮುಂಭಾಗದಲ್ಲಿ ಚುನಾವಣಾ ಅಧಿಕಾರಿ ಸಂತೋಷ್ ಕಾಮಗೌಡ ಅವರ ನೇತೃತ್ವದಲ್ಲಿ ನಮ್ಮ ನಡೆ ಮತಗಟ್ಟೆಯ ಕಡೆ ಜಾಗೃತಿ ಹಾಗೂ ಧ್ವಜಾರೋಹಣ ದಿನಾಂಕ 28-4-2024ರಂದು ಮುಂಜಾನೆ 8 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಲೋಕಸಭಾ ಚುನಾವಣೆ ಸಂಬಂಧಿಸಿದಂತೆ ನಗರಸಭೆ ಸಹಯೋಗದಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರ ನೇತೃತ್ವದಲ್ಲಿ ನಮ್ಮ ನಡೆ ಮತಗಟ್ಟೆ ಕಡೆ ಜಾಗೃತಿ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಚುನಾವಣಾ ಅಧಿಕಾರಿ ಸಂತೋಷ್ ಕಾಮಗೌಡ, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ನಗರಸಭೆ ಪರಿಸರ ಅಭಿಯಂತರ ಕುಸುಮಾ ಸಪಡ್ಲ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಗರದ ದೇಸಾಯಿ ವೃತ್ತದಿಂದ ಕಾಲ್ನಡಿಗೆ ಜಾಥಾ ಪ್ರಾರಂಭವಾಗಿ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಮುಂಭಾಗದಲ್ಲಿ ಸಮಾರೋಪಗೊಂಡಿತ್ತು. ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಸಂತೋಷ್ ಕಾಮಗೌಡ ಹಾಗೂ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ ಅವರ ನೇತೃತ್ವದಲ್ಲಿ ಬಿಎಲ್ಒ IM Bojgar ಅವರು ನಮ್ಮ ನಡೆ ಮತಗಟ್ಟೆ ಕಡೆ ಜಾಗೃತಿ ಹಾಗೂ ಧ್ವಜಾರೋಹಣ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಸಂತೋಷ್ ಕಾಮಗೌಡ ಅವರು ಮತದಾನದ ಪ್ರತಿಜ್ಞಾ ವಿಧಿವಿಧಾನವನ್ನು ನೆರವೇರಿಸಿ ಅವರು ಮಾತನಾಡಿ, ಮತದಾರರ ಜಾಗೃತಿಗಾಗಿ ನಮ್ಮ ನಡೆ ಮತಗಟ್ಟೆ ಕಡೆ ಜಾಗೃತಿ ಹಾಗೂ ಧ್ವಜಾರೋಹಣ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಮತದಾರರಲ್ಲಿ ಜಾಗೃತಿ ಮೂಡಿಸಲು ಹಾಗೂ ಮತಗಟ್ಟೆ ಕುರಿತು ಅಗತ್ಯ ಪ್ರಚಾರಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರಾಷ್ಟ್ರೀಯ ಹಬ್ಬದ ಮಾದರಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲು, ಮತದಾರರನ್ನು ಸೆಳೆಯಲು ಸ್ಥಳೀಯ ಜಾನಪದ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಕಾಲ್ನಡಿಗೆ ಜಾಥಾ, ಚುನಾವಣಾ ಜಾಗೃತಿ ವಿಷಯಗಳನ್ನೊಳಗೊಂಡು ವಿವಿಧ ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಅಥವಾ ಈ ಒಂದು ಬೂತಿಗೆ ಬಂದು ಇವತ್ತು ಮಾಡಿದ್ವಿ. ಇದೇ ತರ ಇಡೀ ನಮ್ಮ ಜಮಖಂಡಿಯಲ್ಲಿ ಆಗಿರ್ಬೇಕು ಮತ್ತು ಇವತ್ತೇನು 14 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಯೊಂದು ಇದರಲ್ಲಿ 28ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಈ ತರ ಪ್ರತಿ ಅಂದ್ರೆ ಒಂದು ಆವರಣದೊಳಗೆ, ಒಂದು ಶಾಲಾ ಆವರಣದೊಳಗೆ ಎಷ್ಟು ಬೂತ್ ಇರ್ತಾವ ಅಲ್ಲಿ ಒಂದು ಧ್ವಜವನ್ನು ಹಾರಿಸಿ, ಅಲ್ಲಿ BLO ಅವ್ರ ಕಡೆಯಿಂದ ಧ್ವಜಾರೋಹಣವನ್ನು ಮಾಡಿಸಿ ಈ ಅರಿವು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಭಾಗಿಯಾದಂಥ ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ, ನಮ್ಮ ತಹಸೀಲ್ದಾರ್ ಅವರಿಗೂ ಮತ್ತು ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಈ ಕಾರ್ಯಕ್ರಮದ ಆಯೋಜಕರು ಮತ್ತು ಈ ಬೂತ್ ಮಟ್ಟದ ಅಧಿಕಾರಿಗಳು, BLO ಅಂತ ಕರಿತೀವಿ ನಾವು. ಇಲ್ಲಿ ಇಬ್ಬರು ಜನ BLOಗಳಿದ್ದಾರೆ ನಮಗೆ. ನಿಮ್ಮ ಹೆಸರು? IM Bojgar, Poojary ಅಂತ ಇಬ್ಬರು BLOಗಳಿದ್ದಾರೆ. ಸೊ ಆ BLOಗಳು ನಮ್ಮ ಈ 1,000 ಅಥವಾ 1,000ಕ್ಕಿಂತ ಹೆಚ್ಚಿನ ವೋಟರ್ಗಳದ್ದು ಎಲ್ಲಾನು ಗಂಡು ಹೆಣ್ಣು ಇರ್ತಕ್ಕಂಥ ಅಂಕಿಅಂಶಗಳನ್ನು ಅವರೆಲ್ಲ ಕಲೆ ಹಾಕಿ ಅವ್ರದ್ದೆಲ್ಲ ಯಾರ್ಯಾರು ಅರ್ಹರು ಇರ್ತಾರ ಅವರನ್ನ ವೋಟರ್ ಲಿಸ್ಟ್ಗೆ ಸೇರಿಸ್ಕೊಳ್ಳೋ ಕೆಲಸ ಮಾಡ್ತಾರೆ. ಹಿಂಗ ಪ್ರತಿಯೊಂದು ಬೂತ್ನಲ್ಲಿ ಒಬ್ರು ಬೂತ್ ಮಟ್ಟದ ಅಧಿಕಾರಿ ಅಂತ ಇರ್ತಾರೆ. ಇವರು ಶಾಶ್ವತವಾಗಿ ಆ ಬೂತ್ಗೆ ಕೆಲಸ ಮಾಡ್ತಿರ್ತಾರೆ. ಪ್ರತಿಯೊಬ್ಬರ ಯಾರ್ಯಾರು ಅರ್ಹರು ಇರ್ತಾರ ಅವ್ರ ಇದನ್ನ ಸೇರಿಸ್ತಾರ. ಮತ್ತೆ ನಿಮ್ಗೆ ಏನಿರ್ತದೆ, ಸಣ್ಣ ಪುಟ್ಟ ಇದ್ರ ಇರ್ತಾವ, ಏನು ವೋಟರ್ ಲಿಸ್ಟ್ ಅಲ್ಲಿ ದೋಷಗಳಿರ್ತಾವ.
ಹೆಂಗಂದ್ರೆ ಹೆಸರಲ್ಲಿ ತಪ್ಪುಗಳಾಗಿರ್ತವ, ಡೇಟ್ ಆಫ್ ಬರ್ತ್ ತಪ್ಪಾಗಿರ್ತದ, ಅಡ್ರೆಸ್ ತಪ್ಪಾಗಿರ್ತದ. ಇದನ್ನೆಲ್ಲ ಸರಿಪಡಿಸುವ ಕೆಲಸವನ್ನ ನಿಮ್ಮ ಅರ್ಜಿ ಎಲ್ಲಿಂದ ಆರಂಭ ಆಗಬೇಕು?
5 ವರ್ಷಕ್ಕೊಮ್ಮೆ.